ಎಲ್ಲರಿಗೂ ನಮಸ್ಕಾರ. ಜ್ಞಾನ ದೀವಿಗೆ ಕಡೆಗೆ ಸಾಗುತ್ತಿರುವ ನಲಿಕಲಿಯ ಮಕ್ಕಳೇ, ಇದು ಎರಡನೇ ತರಗತಿಯ ಒಂದು ಮೂರು ಕೊಡಲಿಗಳು ಕಥೆಯಾಗಿದೆ. ಹಾಗೂ ಇದು ಮೂರನೇ ತರಗತಿಯ ಮಕ್ಕಳ ಕಲಿಕೆಗಾಗಿ ಪೂರ್ವ ಸಿದ್ಧತಾ ಚಟುವಟಿಕೆಯಾಗಿದೆ. ಈ ಒಂದು ಕಥೆಯನ್ನು ವ್ಯಕ್ತಪಡಿಸುತ್ತಿರುವವರು ಶ್ರೀಮತಿ ಶೋಭಾ ಸಿ ಪಾಟೀಲ್, ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ, ಸತ್ತಿ, ಅಥಣಿ ಗಂಜ. ಮಕ್ಕಳೇ, ಈ ಮೂರು ಕೊಡಲಿಗಳ ಕಥೆಯನ್ನು ಪ್ರಾರಂಭಿಸೋಣ. ಒಂದು ಊರಿನಲ್ಲಿ ರಂಗಪ್ಪನೆಂಬ ವ್ಯಕ್ತಿ ಇದ್ದನು. ಆತನು ಕಡು ಬಡವನಾಗಿದ್ದನು ಹಾಗೂ ದಿನಾಲೂ ಈ ಒಂದು ಕಟ್ಟಿಗೆಯನ್ನು ಕಡಿಯುವುದೇ ಕೆಲಸವಾಗಿತ್ತು. ಕಟ್ಟಿಗೆಯನ್ನು ಕಡಿದು ತನ್ನ ಹೊಟ್ಟೆಪಾಡಿಗಾಗಿ ಕಟ್ಟಿಗೆಯನ್ನು ಕಡಿಯೋದು ಏನು ಮಾಡ್ತಿದ್ದ? ತನ್ನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುತ್ತಿದ್ದ. ಒಂದು ದಿನ ಅವೇನು ಮಾಡ್ತಾನಂದ್ರೆ ಕಟ್ಟಿಗೆಯನ್ನು ಕಡಿದು ಒಂದು ಹೊಳೆಯ ಕಡೆಗೆ ಹೋಗುತ್ತಾನೆ. ಅದೇ ಒಂದು ಹೊಳೆಯನ್ನು ನೋಡಿ ಆ ಒಂದು ಹೊಳೆಯ ಹತ್ತಿರ ಒಂದು ಗಿಡವನ್ನು ನೋಡ್ತಾನೆ. ಗಿಡವನ್ನು ನೋಡಿ ಅವನೇನು ಮಾಡ್ತಾನಂದ್ರೆ ಈ ಗಿಡವನ್ನು ಕಡಿಯಬೇಕೆಂಬ ವಿಚಾರ ಬರುತ್ತೆ. ಆವಾಗ ಗಿಡದ ಮೇಲೆ ಕುಂತು ಕಟ್ಟಿಗೆಯನ್ನು ಕಡಿಯಲಿಕ್ಕೆ ಹೋಗುತ್ತಾನೆ. ಕಡಿಯಲಿಕ್ಕೆ ಹೋದಾಗ ಆವಾಗ ಅವನ ಕೈಯಿಂದ ಜಾರಿ ಕೊಡಲಿ ಆ ಒಂದು ಹೊಳೆಯಲ್ಲಿ ಬಿದ್ದು ಬೀಳುತ್ತದೆ. ಬಿದ್ದ ತಕ್ಷಣ ಅವನಿಗೇನಾಗುತ್ತೆ? ಒಮ್ಮೆ ಗಾಬರಿಯಿಂದ ಬಿದ್ದ ತಕ್ಷಣ ಇನ್ನು ನನ್ನ ಹೊಟ್ಟೆಪಾಡಿಗಾಗಿ ಏನು ಮಾಡಬೇಕು ಅಂತಂದು ಅಳತೊಡಗಿದನು. ಅತ್ತು ಆಮೇಲೆ ಬೇಜಾರ ಬೇಜಾರವಾಗಿ ಕೆಳತಿ ಕೆಳಗೆ ಕೂತು ಬಿಡುತ್ತಾನೆ. ಆವಾಗ ದೇವತೆ ಪ್ರತ್ಯಕ್ಷ ಆಗುತ್ತಾಳೆ. ದೇವತೆ ಪ್ರತ್ಯಕ್ಷವಾಗಿ ಯಾಕೆ ಅಳ್ತಾ ಇದೀಯಾ ರಂಗಪ್ಪ ಅಂತ ಕೇಳ್ತಾಳೆ. ಕೇಳಿ ಆವಾಗ ರಂಗಪ್ಪ ಏನು ಮಾಡ್ತಾನಂದ್ರೆ ತಂದ ಆದಂಥ ಒಂದು ಘಟನೆಯನ್ನು ಆ ದೇವತೆಗೆ ಹೇಳಿಬಿಡುತ್ತಾನೆ. ಆಗ ದೇವತೆ ಆಗ ದೇವತೆ ಏನು ಮಾಡ್ತಾ ಅಂದ್ರೆ ನೀರಿನಲ್ಲಿ ಮುಳುಗಿ, ಇದೇನಪ್ಪ ನಿನ್ನ ಕೊಡಲಿ ಅಂತ ಕೇಳ್ತಾಳೆ. ಅದು ಯಾವ ಕೊಡಲಿ ಆಗಿರ್ತದೆ? ಬಂಗಾರದ ಕೊಡಲಿ ಆಗಿರ್ತದೆ, ಚಿನ್ನದ ಕೊಡಲಿ. ಇದೇನಪ್ಪ ನಿನ್ನ ಚಿನ್ನದ ಕೊಡಲಿ ಅಂತ ಕೇಳ್ತಾಳೆ. ಆವಾಗ ರಂಗಪ್ಪ ಗಾಬರಿಯಾಗಿ ಇದು ನನ್ನ ಕೊಡಲಿ ಅಲ್ಲ ಅಂತ ಹೇಳಿಬಿಡುತ್ತಾನೆ. ಮತ್ತೆ ದೇವತೆ ಎರಡನೇ ಸಲ ಮತ್ತು ನೀರಿನಲ್ಲಿ ಮುಳುಗುತ್ತಾಳೆ.
ಇದೇನಪ್ಪ ನಿನ್ನ ಕೊಡಲಿ ಎಂದು ಬೆಳ್ಳಿಯ ಕೊಡಲಿಯನ್ನು ತೋರಿಸುತ್ತಾಳೆ. ಇದೇನಪ್ಪ ರಂಗಪ್ಪ ನಿನ್ನ ಕೊಡಲಿ ಎಂದು ಕೇಳಿದಾಗ ರಂಗಪ್ಪ ಆವಾಗೂ ಸಹ ಇದು ನನ್ನದಲ್ಲ ಎಂದು ಹೇಳುತ್ತಾನೆ. ಮತ್ತು ಮೂರನೇ ಸಲ ದೇವತೆ ಮತ್ತು ಹೊಳೆಯಲ್ಲಿ ಮುಳುಗಿ ಇದೇನಪ್ಪ ನಿನ್ನ ಕೊಡಲಿ ಎಂದು ಕಬ್ಬಿಣದ ಕೊಡಲಿಯನ್ನು ತೋರಿಸುತ್ತಾಳೆ. ಆವಾಗ ರಂಗಪ್ಪ ಖುಷಿಯಿಂದ ಇದೇ ನನ್ನ ಕೊಡಲಿ, ಇದೇ ನನ್ನ ಕೊಡಲಿ ಎಂದು ಹೇಳತೊಡಗುತ್ತಾನೆ. ಆವಾಗ ದೇವತೆ ಅವನ ಒಂದು ಒಳ್ಳೆಯ ಮಾತುಗಳನ್ನು, ಒಳ್ಳೆಯ ಗುಣಗಳನ್ನು ನೋಡಿ ಆಕೆ ಏನು ಮಾಡುತ್ತಾಳೆ ಎಂದು ಮೂರು ಕೊಡಲಿಯನ್ನು ಆತನಿಗೆ ಕೊಟ್ಟು ಬಿಡುತ್ತಾಳೆ. ಕೊಟ್ಟು ಆ ಆ ದೇವತೆ ಮಾಯವಾಗಿ ಬಿಡುತ್ತಾಳೆ. ಆವಾಗ ರಂಗಪ್ಪನಿಗೆ ತುಂಬ ಖುಷಿಯಾಗುತ್ತದೆ. ಮಕ್ಕಳೇ, ಈ ಒಂದು ಕಥೆಯಿಂದ ನಿಮಗೆ ತಿಳಿದು ಬರುವುದು ನೀತಿ ಏನೆಂದರೆ, ಯಾವಾಗಲೂ ವ್ಯಕ್ತಿ ಸತ್ಯಯುತವಾಗಿ ಮಾತನಾಡಬೇಕು ಹಾಗೂ ಒಳ್ಳೆಯ ಮೌಲ್ಯಯುತವಾದ ಗುಣಗಳನ್ನು ಬೆಳೆಸಿಕೊಳ್ಳಬೇಕು ಮಕ್ಕಳೇ. ಧನ್ಯವಾದಗಳು.